Audio Jungle.
ಸ್ವತಂತ್ರ ದಿನಾಚರಣೆ ಅಂಗವಾಗಿ ಬಿಜೆಪಿ ಪಕ್ಷದ ವತಿಯಿಂದ ದೇಶಾಭಿಮಾನ ಮೂಡಿಸುವ ಹಲವು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿದೆ ಎಂದು ಬಿಜೆಪಿ ಯುವ ಮೋರ್ಚಾ ರಾಜ್ಯ ಸಹ ಸಂಚಾಲಕ ಹರ್ಷಿತ್ ತಿಳಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಸೋಮವಾರ ಮಾತನಾಡಿ, ಅಮೃತ ಮಹೋತ್ಸವದ ಬಳಿಕ ಪ್ರತಿ ವರ್ಷ ದೇಶಾಭಿಮಾನ ಮೂಡಿಸುವ ಹಲವಾರು ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತಿದ್ದು, ಅದರಂತೆ ಈ ವರ್ಷವೂ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಆಗಸ್ಟ್ 14ರಂದು ಬೆಳಗ್ಗೆ ಹಾಸನದ ಹೇಮಾವತಿ ಪ್ರತಿಮೆ ಬಳಿಯಿಂದ ತಿರಂಗ ಯಾತ್ರೆ ಹಾಗೂ ಬೈಕ್ ರ್ಯಾಲಿ ಏರ್ಪಡಿಸಲಾಗಿದೆ. ಸಮಾಜದಲ್ಲಿರುವ ಎಲ್ಲ ವರ್ಗದವರು ಸೇರಿ ತ್ರಿವರ್ಣ ಧ್ವಜ ಹಿಡಿದುಕೊಂಡು ದೇಶಭಕ್ತಿಯ ಘೋಷಣೆ ಕೂಗಿ ಎಲ್ಲರಲ್ಲೂ ಜಾಗೃತಿ ಮೂಡಿಸಲಾಗುವುದು. ಜೊತೆಗೆ ಅದೇ ದಿನ ಮಧ್ಯಾಹ್ನ ನಗರದ ಹಾಸನಾಂಬ ಕಲಾಕ್ಷೇತ್ರದಲ್ಲಿ ಸ್ವತಂತ್ರ ಸಿಕ್ಕ ಅವಧಿಯಲ್ಲಿ ದೇಶ ವಿಭಜನೆ, ದೇಶಕ್ಕೆ ಬಂದ ಸವಾಲುಗಳ ಬಗ್ಗೆ ವಿಚಾರ ಸಂಕಿರಣ ಕಾರ್ಯಕ್ರಮ ಕೂಡ ಆಯೋಜಿಸಲಾಗಿದೆ ಎಂದರು. ಮತ್ತೊಂದು ಕಾರ್ಯಕ್ರಮ ಎಂದರೆ ಮನೆ ಮನೆ ಮೇಲೆ ತ್ರಿವರ್ಣ ಧ್ವಜ ಹಾರಿಸುವ ಕಾರ್ಯಕ್ರಮವಾಗಿದೆ. ಜೊತೆಗೆ ಜಿಲ್ಲಾದ್ಯಂತ ಇರುವ ಸ್ವತಂತ್ರ ಹೋರಾಟಗಾರರ ಪ್ರತಿಮೆ ಹಾಗೂ ಹೋರಾಟ ಮಾಡಿರುವ ಪುತ್ಥಳಿಗಳನ್ನು ಸ್ವಚ್ಛಗೊಳಿಸಿ ಮಾಲಾರ್ಪಣೆ ಮಾಡುವ ಮೂಲಕ ಅವರಿಗೆ ಗೌರವ ಸಮರ್ಪಣೆ ಮಾಡಲಾಗುವುದು ಎಂದು ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಅಮಿತ್ ಶೆಟ್ಟಿ, ಗಿರೀಶ್, ಯುವ ಮೋರ್ಚಾ ಜಿಲ್ಲಾಧ್ಯಕ್ಷ ಪುನೀತ್, ನಗರಾಧ್ಯಕ್ಷ ಮಂಜು ಇತರರು ಉಪಸ್ಥಿತರಿದ್ದರು. TV 46 Malenadu news, Hassan.
ಈ ಗುಡಿಸಲು ಮನೆಗಳ ಮೇಲೂ ಬಾವುಟಗಳು ಮತ್ತೆ ರಾಜ್ಯದಿಂದ ಮಂಡಲವಾರು ಧ್ವಜಗಳು ಬರ್ತಾ ಇದೆ. ಪ್ರತಿ ಮಂಡಲಗಳಿಗೂ ಧ್ವಜ ವಿತರಣೆ ಮಾಡ್ತಾ ಇದೀವಿ. ಹಾಗಾಗಿ ಎಲ್ಲಾ ಮನೆಗಳ ಮೇಲೂ ಧ್ವಜ ಹಾರಿಸಿ ನಾವು ಒಂದು ಹಬ್ಬದ ರೀತಿ ಸ್ವತಂತ್ರ ಮತ್ತೆ ದೇಶದ ಒಂದು ಅಭಿಮಾನವನ್ನು ಎತ್ತಿ ಹಿಡಿಯೋಣ ಅಂತ ಹೇಳ್ತಾ, ನಿಮ್ಗೂ ಎಲ್ಲ ಸಹಕಾರ ಇರ್ಲಿ ಅಂತ ಕೇಳ್ಕೊಂಡು.
ಬಟ್ಟೆ.
ಬಟ್ಟೆದು ಸರ್, ವಿಚಾರ ಸಂಕಿರಣ ಕೇಳಿದ್ರಿ, ವಿಚಾರ ಸಂಕಿರಣ ಕಲಾ
ಈಗಾಗಲೇ ನರೇಂದ್ರ ಮೋದಿ ಅವರು ಪ್ರಧಾನ ತಿರಂಗ ಅಂತ .com ನೀವು ವೆಬ್ಸೈಟ್ ಮಾಡಿ ಅಲ್ಲಿ ನೀವು ಅಪ್ಲೋಡ್ ಮಾಡ್ಬೋದು. ತಮ್ಮ ಮನವಿ, ನೀವು ತಾವೆಲ್ಲ ಬಂದಿರ, ತಮ್ಮ ಮನೆಗಳಲ್ಲಿ ನೀವು ಒಂದು ಹರ್ಘರ್ ತಿರಂಗನ ಹಾರಿಸಿ, ನಮ್ಮ ದೇಶದ ಒಂದು ಬಾವುಟನ, ಹೆಮ್ಮೆಯ ಬಾವುಟನ ಹಾರಿಸಿ ಅದು ಸೆಲ್ಫಿ ತಗೊಂಡಾಗ ಎಲ್ರಿಗೂ ಪ್ರೇರಣೆ ಆಗುತ್ತೆ.
ಮಕ್ಕಳು.
ಯಾಕಂದ್ರೆ ಮಾಧ್ಯಮ ಮಿತ್ರರು ಅದನ್ನ ಹೈಲೈಟ್ ಮಾಡ್ಬೋದು. ಅದರಿಂದ ತಮ್ಮಲ್ಲೂ ಒಂದು ವಿನಂತಿ ಮಾಡ್ತೀವಿ, ತಾವೆಲ್ಲ ಅದ್ರ ಭಾಗವಹಿಸಿ. ಅದೇ ರೀತಿ ಬರುವಂತ ಎಲ್ಲಾ ಕಾರ್ಯಕ್ರಮಗಳಲ್ಲಿ ಈಗಾಗಲೇ ಬೈಕ್ ರ್ಯಾಲಿ ಇರ್ಬೋದು, ಅಥವಾ ವಿಚಾರ ಸಂಕಿರಣ ಇರ್ಬೋದು, ಎಲ್ಲದರಲ್ಲೂ ತಾವು ಸಹ ಭಾಗವಹಿಸಬೇಕು ತಮ್ಮಲ್ಲಿ ಮನವಿ ಮಾಡ್ತೇನೆ.
ಅವತ್ತಿನ ದಿನ ನಿಮ್ಮ ಮನೆಗಳ ಮೇಲೆ ಬಾವುಟ ಹಾರಿಸಿ ನೀವು ಒಂದು ಸೆಲ್ಫಿ ಹೊಡೆದು ಹಾಕ್ಲಿ ಅಂತ ಕೇಳ್ಕೊತಾ ಇದ್ದೀವಿ.
Thank you.
ಸರಿ ಸರ್, ಓಕೆ.